ನೀವು ಆಸ್ ಎ ಡಾಕ್ಟರ್ ನೀವೇ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಾಗ ನಿಮಗೆ ಸಮಸ್ಯೆ ಆಗಿತ್ತು ಅಂತ ಹೇಳ್ತಾ ಇದ್ರಿ. ಜನಸಾಮಾನ್ಯರು ಇನ್ನು ಹೆಂಗೆ?
ಫಸ್ಟ್ ರಿಪೋರ್ಟ್ನ ನಂಬಿ ಮಾತ್ರೆ ತಗೊಳ್ಳೋದಕ್ಕೂ ಅಥವಾ ಡಯಾಬಿಟಿಸ್ ಕನ್ಸಲ್ಟ್ ಮಾಡಿ ಅಥವಾ ನಾನೇ ತಗೋತಾ ಇದ್ರೆ ಇನ್ನೇನಾಗಿರೋದು?
ಡಾಕ್ಟ್ರುಗಳ ಬಗ್ಗೆ ನಂಬಿಕೆ ಹೊರಟೋಗಿದೆ.
ಈ ಜನಸಾಮಾನ್ಯರಿಗೆ ಏನು ಗೊತ್ತಿರುತ್ತೆ? ಯಾವುದೋ ಡಾಕ್ಟರ್ ಹೇಳಿದ್ರೆ ನಂಬಿಡ್ತಾರೆ, ಲ್ಯಾಬ್ ರಿಪೋರ್ಟ್ ಕೊಟ್ಟರೆ ಅದನ್ನ ನಂಬ್ತಾರೆ. ಎಲ್ಲನೂ ಕಲಬೆರಕೆ ಆಗ್ಬಿಡ್ತಾರೆ. ಪೊಲೀಸರು ನಿಮ್ಗೆ ಗೊತ್ತಲ್ಲ, ಒಬ್ಬ ಕಳ್ಳತನ ಆಗಿದೆ ಅಂದರೆ ನೀವು ಕ್ಯಾಮ್ರಾ ಹಾಕಿದ್ರೆ ನಮ್ಮನ್ನು ಕೇಳ್ತಾರೆ. ಕ್ಯಾಮ್ರಾ ಫುಟೇಜ್ ಕೊಡಿ, ಫುಟೇಜ್ ಕೊಟ್ಟ ಮೇಲೆ ಕ್ಲಾರಿಟಿ ಇಲ್ಲ. ಅದು ಈ ಹಣೆ ಬರ ಜೊತೆಗೆ ಇಡೀ ಸಮಾಜ ಹಾಳಾಗುತ್ತೆ. ಸಮಾಜ ಬದಲಾಯಿಸೋದು ಒಬ್ಬೇ ಬದಲಾಯಿಸಿ ಇನ್ನೊಬ್ಬ ಕ್ರೈಮ್ಸ್ ಎಲ್ಲ ಮಾಡ್ತಿರೋದು ಯಾರು ಹತ್ತು ವರ್ಷ ಮಾಡ್ತಾರೆ. ಹೋಗ್ಬಾರ್ದು. ಯಾವುದೇ ಡಾಕ್ಟರ್ ಹೋಗ್ಬಾರ್ದು, ಮುಂದೆ ದಿನದಲ್ಲಿ ಸೊಸೈಟಿ ಬರುವಂಥ ಆಸ್ತಿಗಳ ಮಾಧ್ಯಮ.
ಇದನ್ನ ನೀವು ಹೇಳಿದಾಗ ನನಗೆ, ನಾವು ಜನಸಾಮಾನ್ಯರಾಗಿ ನೀವೇ ಒಂದು ಡಾಕ್ಟ್ರಾಗಿ ಫೇಸ್ ಮಾಡೋದು ಒಂದು ಒಂದು ಡಾಕ್ಟರ್ಸ್ ಎಷ್ಟೋ ಸಾರಿ ಕೇರ್ಲೆಸ್ ಆಗಿರುವಂಥದ್ದು, ನೆಗ್ಲೆಕ್ಟ್ ಮಾಡುವಂಥದ್ದು ಎಷ್ಟೋ ಜೀವಗಳಿಗೆ ಹಾನಿ ಮಾಡುತ್ತೆ. ನೀವು ಆ್ಯಸ್ ಎ ಡಾಕ್ಟರಾಗಿ ನೀವೇ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಾಗ ನಿಮಗೆ ಸಮಸ್ಯೆ ಆಗಿತ್ತು ಅಂತ ಹೇಳ್ತಾ ಇದ್ರಿ. ಜನಸಾಮಾನ್ಯರು ಇನ್ನು ಹೆಂಗೆ ಇದನ್ನೆಲ್ಲ ಫೇಸ್ ಮಾಡಬೇಕು ಅಂತ?
ಇಲ್ಲ, ನಿಜವಾಗ್ಲೂ ಬೀಯಿಂಗ್ ಅ ಡಾಕ್ಟರ್ ಆಗಿ ತುಂಬ ನನಗೆ ಒಂದು ಮೊನ್ನೆ ಒಂದು ತಿಂಗಳ ಹಿಂದೆನೇ ನಾನು ನಂದೇ ಟೆಸ್ಟ್ ಮಾಡಿಸ್ತೀನಿ. ಬೇಸಿಕ್ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿ ಆರು ತಿಂಗಳಿಗೊಮ್ಮೆ ತನ್ನ ಬೇಸಿಕ್ ವೈಟಲ್ ಸ್ಟೇಟಸನ್ನು B P checkup, sugar checkup, height, weight, body mass index ಮತ್ತು ಎಲ್ ಎಫ್ ಟಿ ಅಂದರೆ liver function test, kidney function test, ಆಮೇಲೆ sugar ಎಷ್ಟಿದೆ, ಇದೆಲ್ಲ ಚೆಕ್ ಮಾಡೋದು ಪ್ರತಿಯೊಬ್ಬನ ಮನುಷ್ಯನ ಕರ್ತವ್ಯ. ನಲ್ವತ್ತು ನಲ್ವತ್ತಾದಮೇಲೆ ಇಪ್ಪತ್ತೈದರ ಹಿಂದೆ ಶುರು ಮಾಡಬೇಕಾಗಿರೋದು. ನನಗೆ ನಲ್ವತ್ತೆರಡು ನಡೀತಾ ಇದೆ, ಇವಾಗ ಇವಾಗಲೇ ಶುರು ಆಗೋಂಥದ್ದು. ನಾನು ಜನರಲ್ ಆಗಿ ಪ್ರತಿ ವರ್ಷ ಪ್ರತಿ ಆರು ತಿಂಗಳು ಮಾಡ್ಸೋಕ್ಕೆ ಮಾಡಿಸಿದೆ ಮಾಡಿಸಿದೆ H B A one C test ಮಾಡಿಸಿದಾಗ ನಂದು sugar level seven point six ತೋರಿಸ್ತು. ಒಂದು ಲ್ಯಾಬಲ್ಲಿ, ಲೋಕಲ್ ಲ್ಯಾಬಲ್ಲಿ, ಮಲ್ಲೇಶ್ವರಂ ಸರೌಂಡಿಂಗಲ್ಲಿ ಮಾಡಿಸಿದ್ದೆ ನಾನು. ಮಾಡಿಸಿದ ತಕ್ಷಣ ಅದು ನನಗೆ ನನಗೆ ನೋಡಿದ ತಕ್ಷಣ ನನಗೆ sugar ಬಂದಿದೆಯಾ ಅಂತ ಪ್ರತಿಯೊಬ್ಬ ವ್ಯಕ್ತಿಗೂ ಜನಸಾಮಾನ್ಯರಿಗೆ ಬರುತ್ತೆ. sugar ಇಷ್ಟು ಇದೆ, ಹೈ ರೇಂಜಲ್ಲಿರೋಂಥದ್ದು ಸೆವೆನ್ ಪಾಯಿಂಟ್ ಸಿಕ್ಸು. ಅಯ್ಯೋ, ನನಗೆ ಮೂರು ತಿಂಗಳು sugar ರಿಪೋರ್ಟ್ ತಕ್ಷಣ ಇಷ್ಟಿದೆಯಲ್ಲ ಅಂತ ಗಾಬರಿ ಆಗ್ಬಿಟ್ಟು ಒಂಥರ ನನಗೆ ಆಯಿತು. ಆಮೇಲೆ ಏನು ಮಾಡ್ಬೇಕಂದ್ರೆ ನನಗೆ ರಿಪೋರ್ಟ್ ಮೇಲೆ ನಂಬಿಕೆ ಇಲ್ಲ, because doctor ಆಗಿರೋದ್ರಿಂದ ರಿಪೋರ್ಟ್ ಮೇಲೆ ನನಗೆ ನಂಬಿಕೆ ಹೌದು ಹೌದಾ ಅಲ್ವಾ ಅಂತ ನಮ್ಗೆ ಗೊತ್ತಾಗುತ್ತೆ ನಮ್ಮ ಬಾಡಿ ಮೇಲೇ, because ನನಗೆ ಯಾವುದೂ ಸಿಂಪ್ಟಮ್ಸ್ ಇಲ್ಲ. ಮತ್ತೆ ಏನು ಮಾಡಿದೆ, ಮತ್ತೆ ಬೇರೆ ಒಂದು ಲ್ಯಾಬ್ಗೆ N A B L accreditation ಆಗಿರುವಂಥ ಸ್ಟ್ಯಾಂಡರ್ಡ್ ಲ್ಯಾಬ್ಗೆ ನಾನು ಮತ್ತೆ ಸ್ಯಾಂಪಲ್ನ ಕೊಟ್ಟೆ. ಅಲ್ಲಿ ತೆಗ್ಸಿದಾಗ ನಾರ್ಮಲ್ ಇತ್ತು, ಫೈವ್ ಪಾಯಿಂಟ್ ಸಿಕ್ಸ್ ಇತ್ತು H B A one C. ಆವಾಗ ಅಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಇತ್ತು. ಇದರ ಅರ್ಥ ಏನು? ನಾನು ಆ ರಿಪೋರ್ಟ್ ನಂಬಿ, ಫಸ್ಟ್ ರಿಪೋರ್ಟ್ನ ನಂಬಿ ಮಾತ್ರೆ ತಗೊಳ್ಳೋದಕ್ಕೂ ಅಥವಾ ಡಯಾಬಿಟಿಸ್ ಕನ್ಸಲ್ಟ್ ಮಾಡಿ ಅಥವಾ ನಾನೇ ತಗೋತಾ ಇದ್ದರೆ ಇನ್ನೇನಾಗಿರೋದು? ಹೈಪರ್ ಗ್ಲೈಸಿಮಿಯಾ ಆಗಿರೋಂಥದ್ದು. ನಾನು sugar ಟ್ಯಾಬ್ಲೆಟ್, sugar ಇಲ್ಲದೆ ಇದ್ರೂ sugar ಟ್ಯಾಬ್ಲೆಟ್ ತೊಗೊಂಡು sugar ಜಾಸ್ತಿ ಮಾಡ್ಕೊಂಡು ಕಿಡ್ನಿ ಡ್ಯಾಮೇಜ್ ಮಾಡ್ಕೊಂಡು ಸತ್ತು ಹೋಗೋದಲ್ವಾ? ಈ ಜನಸಾಮಾನ್ಯರಿಗೆ ಏನು ಗೊತ್ತಿರುತ್ತೆ? ಯಾವುದೋ ಡಾಕ್ಟರ್ ಹೇಳಿದ್ರೆ ನಂಬಿಡ್ತಾರೆ, ಲ್ಯಾಬ್ ರಿಪೋರ್ಟ್ ಕೊಡಿದ್ರೆ ಅದನ್ನು ನಂಬ್ತಾರೆ, ಡಾಕ್ಟರ್ ಹೇಳಿದ್ರು ನಂಬ್ತಾರೆ. ಈಗ ನಾನು ಡಾಕ್ಟರ್ ಆಗಿರೋನು ಅಂತಲೇ ಹಿಂಗೆ ಮೋಸ ಆಗಿರುವಾಗ ಇನ್ನು ಜನಸಾಮಾನ್ಯರಿಗೆ ಏನಾಗುತ್ತೆ? ಮೋಸ ಯಾವುದು, ಸತ್ಯ ಯಾವುದು, ಸುಳ್ಳು ಯಾವುದು ಹೆಂಗೆ ಗೊತ್ತಾಗುತ್ತೆ? ಬೀಯಿಂಗ್ ಅ ಡಾಕ್ಟರಾಗಿ ನಾನೇ ಫೇಸ್ ಮಾಡಿರೋಂಥದ್ದು ಇದನ್ನು. ಅದಕ್ಕೆ ನಾನು ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಯಿತು. ಆವಾಗ ಲ್ಯಾಬ್ದಲ್ಲಿ ಉಗ್ರಿ ಅವನಿಗೆ, ಇದೇ ನಿಮ್ಗೆ ಏನಾದರೂ ಜ್ಞಾನ ಇದೆಯಾ ಅಂತ, ನಿಮ್ಗೆ ಏನು ನೋಡಿ ಮಾಡಿದ್ರಿ, ಹೆಂಗೆ ತೋರಿಸುತ್ತೆ, ಏನಾಗುತ್ತೆ? ಸ್ಟ್ಯಾಂಡರ್ಡ್ ಲ್ಯಾಬ್ labs ಅಂತಿರುತ್ತೆ, N A B L accredit ಆಗಿರೋಂಥ ಲ್ಯಾಬು, ತುಂಬ ಕ್ವಾಲಿಫೈಡ್ ಆಗಿರೋಂಥ D M L T C ಅಥವಾ ಇನ್ನು ಟೆಕ್ನಿಷಿಯನ್ ಆಗಿರೋಂಥದ್ದು, ಕ್ವಾಲಿಫೈಡ್ ಆಗಿರೋಂಥದ್ದು, ಪ್ರೊಫೆಷ್ನಲಿ ಕ್ವಾಲಿಫೈಡ್ ಆಗಿರೋಂಥದ್ದು, ಪ್ರೊಫೆಷ್ನಲಿ ಇಕ್ವಿಪ್ಮೆಂಟ್ಸ್ನು ರೀಏಜೆಂಟ್ಸನ್ನು ಒಂದು ಸ್ಟ್ಯಾಂಡರ್ಡ್ ಲ್ಯಾಬಲ್ಲಿ ಮಾಡಿದರೆ ಮಾತ್ರ ರಿಸಲ್ಟ್ ಸಿಗುತ್ತೆ. ಇಲ್ಲದೆ ಇದ್ರೆ ಸಿಂಕ್ ಟೆಸ್ಟ್ ಅಂತ ಮಾಡ್ತಾರೆ. ಸಿಂಕ್ ಟೆಸ್ಟ್ ಅಂದರೆ ಸ್ಯಾಂಪಲ್ಸನ್ನ ಕಲೆಕ್ಟ್ ಮಾಡೋದು. ಇವತ್ತು ಓಂ ಪ್ರಕಾಶ್ ಅವ್ರದ್ದು ಸ್ಯಾಂಪಲ್ ಕಲೆಕ್ಟ್ ಮಾಡೋದು, two M L five M L syringe collect ಮಾಡ್ಕೊಳ್ಳೋದು, ತೊಗೊಂಬಂದು ಸಿಂಕಲ್ಲಿ ಅದನ್ನು ಡಂಪ್ ಮಾಡೋದು, ಡೈರೆಕ್ಟ್ ಸಿಂಕಲ್ಲಿ ಸಿಂಕ್ ಟೆಸ್ಟ್ ಅಂತಾರೆ ಅದಕ್ಕೆ. ಅದನ್ನ ಸಿಂಕ್ ಟೆಸ್ಟ್ ಅನ್ನೋದಕ್ಕೆ ಒಬ್ಬರು ಒಬ್ಬರು ಬರ್ದಿದ್ದಾರೆ, ಬುಕ್ಕೇ ಬರ್ದಿದ್ದಾರೆ ಅದ್ರ ಬಗ್ಗೆ, ಅದ್ರ ರಿಸರ್ಚ್ ಮಾಡಿ. ಏನಂದರೆ ನಿಮ್ಮದು ಸ್ಯಾಂಪಲ್ ತೊಗೊಂಬಿಟ್ಟು ಸಿಂಕಲ್ಲಿ ಹಾಕ್ಬಿಡ್ತಾರೆ, ಅದನ್ನ ಬ್ಲಡ್ಡನ್ನು ಟ್ಯಾಪ್ ಹಾಕ್ಬಿಡ್ತಾರೆ, ಹೋಯ್ತು. ರಿಪೋರ್ಟ್ ಕೊಡ್ತಾರೆ, ಓಂ ಪ್ರಕಾಶ್ ರಿಪೋರ್ಟ್ಸ್ ಹೀಗೆ ಕಂಪ್ಲೀಟಾಗಿ ನಿಮ್ಗೆ ನೋಡ್ತಾರೆ, ಬಾಡಿ ನಿಮ್ದು health ಎಲ್ಲ ಚೆನ್ನಾಗಿದೆ, ಓ ಚೆನ್ನಾಗಿದೆ ಅಂದ್ರೆ ಎಲ್ಲ ನಿರ್ಮಲ್ ನಾರ್ಮಲ್ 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 ಅಂತ ಕೊಟ್ಕೊಂಡ್ಬಂದ್ಬಿಡು, ಪ್ರಿಂಟ್ ಕೊಟ್ಬಿಡೋದು ನಿಮ್ಗೆ ತೊಗೊಳ್ಳಿ ಅಂತ, ಲ್ಯಾಬ್ ಆಗಿದೆ. ಈ ಥರದ್ದು ಮಾಡ್ತಾರೆ. ಇದು ಸಿಂಕ್ ಟೆಸ್ಟ್ ಅಂತಾನೆ ಇದಕ್ಕೆ ಫೇಮಸ್, ಇದ್ರ ಹೆಸರೇ ಇರೋದು ಸಿಂಕ್ ಟೆಸ್ಟ್ ಅಂತ. ನನಗೆ ಮಾಡಿದಾಗ ನನಗೆ ಬೇಜಾರಾಯಿತು, ಈ ಥರದ್ದು ನನ್ನಂಥವನಿಗೆ ಆಗುತ್ತೆ, ಸಾಕಷ್ಟು ಜನಕ್ಕೆ ಆಗದೆ ಇರುತ್ತಾ, ಭಾಳ ಜನಕ್ಕೆ ಹಂಗಾಗ್ತಾ ಇದೆ. ನೀವೆಲ್ಲರೂ ಇದಕ್ಕೇನು ಮಾಡಬೇಕು ಜನ ಅಂದರೆ, ಕ್ವಾಲಿಫೈಡ್ ಆಗಿರುವಂಥ ಡಾಕ್ಟ್ರು ಫಸ್ಟು, ಟೆಕ್ನಿಷಿಯನ್, ಮತ್ತು ಸ್ಟ್ಯಾಂಡರ್ಡ್ ಲ್ಯಾಬ್ಗೆ N A B L accreditation ಆಗಿರುವಂಥ ಲ್ಯಾಬು, ಅಥವಾ ನೀವು ನಂಬುವಂಥ ಲ್ಯಾಬು. ಎಲ್ಲ labs ಸರಿ ಇಲ್ಲ ಅಂತ ಹೇಳ್ತಲ್ಲ, ನೀವು ನಂಬುವಂಥ, ನಿಮಗೆ ಗೊತ್ತಿರುವಂಥ, ಪರಿಚಯ ಇರುವಂಥ ಲ್ಯಾಬ್ಗೆ ಹೋಗಿ ಅವ್ರು ನಿಜವಾಗ್ಲೂ ಟೆಸ್ಟ್ ಮಾಡ್ತಾರಂತ ತಿಳ್ಕೊಂಡು ಮಾಡಿಸ್ಬೇಕಾಗಿರುವಂಥದ್ದು. ಈಗ ಎಲ್ಲನೂ ಕಲಬೆರಕೆ ಆಗ್ಬಿಡ್ತಾ ಇದೆ. ಆದರೆ ಈಗ ಏನಾದರೂ ಫು ಫುಡ್ ಕಲಬೆರಕೆ ಆದರೂ ಜೀವಕ್ಕೆ ಕುತ್ತು, ಈ ಶೂ ಚಪ್ಪಲಿ ಬಟ್ಟೆ ಕಲಬೆರಕೆ ಆದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಫುಡ್ ಕಲಬೆರಕೆ ಆಗೋದಾಗಲಿ, ಈ ಲ್ಯಾಬ್ ರಿಪೋರ್ಟ್ ಕಲಬೆರಕೆ ಆಗೋದಾಗಲಿ, ಅಥವಾ ಫಾಲ್ಸ್ ರಿಪೋರ್ಟ್ ಕೊಡೋದಾಗಲಿ ತುಂಬ ಲೈಫ್ ಥ್ರೆಟ್ನಿಂಗು. ಇದು ಇದು ಕೊಲೆಗೆ ಸಮಾನ, ಅವ್ರಿಗೆ ಥ್ರೆಟ್ನಿಂಗ್ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾರೆ
ಸರ್, ಇದಕ್ಕೆ ಕಾನೂನಲ್ಲಿ ಈ ಥರ ಲ್ಯಾಬಲ್ಲಿ ಮಿಸ್ಟೇಕ್ ಮಾಡಿದಾಗ ಲ್ಯಾಬ್ನೇ ಬಂದ್ ಮಾಡುತ್ತಾ, ಅದು ಇದಕ್ಕೆ ಆ ಥರದ್ದೆಲ್ಲ ಪ್ರಾವಿಷನ್ ಇಲ್ವಾ?
ಇಲ್ಲ, ಅದಕ್ಕೆ ಇದೆ, ಪ್ರೊವಿಷನ್ ಇದೆ. ಸಿ, ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟು ಈ ಲ್ಯಾಬ್ ಹೀಗಿದೆ, ಈ ಥರ ರಿಪೋರ್ಟ್ ಕೊಟ್ಟಿದ್ದಾರೆ, ಆ ಲ್ಯಾಬ್ ಹೀಗೆ ತೋರಿಸಿದೆ, because ಇವ್ರು ಯಾವ ಸ್ಟ್ಯಾಂಡರ್ಡಲ್ಲಿ ಯಾವ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ನಿಜವಾದ ಕ್ವಾಲಿಫೈಡ್ ಟೆಕ್ನಿಷಿಯನ್ನ ಟೆಸ್ಟ್ ಮಾಡಿದ್ನ, ಅಥವಾ ಕ್ವಾಲಿಫೈಡ್ ರಿಯೇಜೆಂಟೇ ಯೂಸ್ ಮಾಡಿದ್ನ, ಅಥವಾ ಸಿಂಕ್ ಟೆಸ್ಟೇ ಮಾಡಿಬಿಟ್ಟ ಅನ್ನೋದು ಅದು ವರದಿ ಆಗಬೇಕಾಗುತ್ತೆ. ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡಬೇಕಾಗುತ್ತೆ. ಜನ ಎಲ್ಲಿ ಮಾಡೋಕ್ಕಾಗುತ್ತೆ, ಬ್ಯುಸಿ ಇದ್ದಾರಲ್ಲ, ಅವ್ರು ಮಾಡೋಕ್ಕಾಗಲ್ಲ. ಸಿ, ನಾನು ಹೇಳಿದೆ, ನಾನು ಅವ್ನು ಡೈರೆಕ್ಟಾಗಿ ಹೇಳಿದೆ, ಇದನ್ನ ಮಾಡ್ಬೇಕಾದ್ರೆ. ಆದರೆ ಜನ ಹೋಗಿ ಕಂಪ್ಲೇಂಟ್ ಕೊಟ್ಟರು ಮಾಡೋದಕ್ಕೆ ಅಧಿಕಾರಿಗಳಾದ್ರೂ ಎಲ್ಲಿ ರೆಡಿ ಇದ್ದಾರೆ ಬಿಡಿ, ಅವ್ನು ಸರಿ ಇಲ್ಲ ಅಂದ್ರೆ ಆ ಲ್ಯಾಬ್ ಬಿಟ್ಟು ಬೇರೆ ಲ್ಯಾಬ್ಗೆ ಹೋಗಿ. ಈಗ ಜನ ನೋಡಿ ಗೊತ್ತಲ್ಲ, ಪೊಲೀಸರಿಗೆ ನಿಮ್ಗೆ ಗೊತ್ತಲ್ಲ, ಕಳ್ಳತನ ಆಗಿದೆ ಅಂದರೆ ನೀವು ಕ್ಯಾಮ್ರಾ ಹಾಕಿಲ್ಲ ಅಂತ ನಮ್ಮನ್ನು ಕೇಳ್ತಾರೆ. ಕ್ಯಾಮ್ರಾ ಫುಟೇಜ್ ಕೊಡಿ, ಫುಟೇಜ್ ಕೊಟ್ಟ ಮೇಲೆ ಕ್ಲಾರಿಟಿ ಇಲ್ಲ ಅದು. ಹೀಗೆ ಈಗ ಏನಂದ್ರೆ ಈ ಥರದ ಆಗ್ಬಿಟ್ಟೆ, ಕಂಪ್ಲೇಂಟ್ ಮಾಡೋಕೆ ಹೋದ್ರು ಎಲ್ಲೂ ಎಲ್ಲ ಡೋರ್ಸ್ ಕ್ಲೋಸ್ ಆಗ್ಬಿಟ್ಟಿದೆ. ಜನ ಏನು ಮಾಡ್ಬಿಟ್ಟಿದೆ, ಆಗ್ಲಿ ಬಿಡಿ ಹಾಳಾಗಿ ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ ನಮ್ಮ ಹಣೆ ಬರ ಅಂತ ಬಿಟ್ಬಿಡ್ತಾರೆ. ಈ ಹಣೆ ಬರ ಅಂತ ಬಿಟ್ಟಿದ್ದಕ್ಕೆ ಇಡೀ ಸಮಾಜ ಹಾಳಾಗಿರೋದು. ನಾನೇ ಯಾಕೆ, ನನಗೇನು ಜವಾಬ್ದಾರಿ ಇಲ್ಲ ಅಂತ ಸಮಾಜನ ಬದಲಾಯಿಸ್ಬಿಡಿ. ಯಾರನ್ನ ಹೇಳ್ತಾ ಇದೀನಿ, ಸಮಾಜ ಬದಲಾಯಿಸಕ್ಕೆ ಹೋಗ್ಲೇಬೇಡಿ, ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ನೀವು ಸೊಲ್ಯೂಷನ್ ಕೊಟ್ಕೊಳ್ಳಿ, ವಿಕ್ಟಿಮ್ಸ್ ಬಂದು ಕಂಪ್ಲೇಂಟ್ ಮಾಡಿ, ನಿಮ್ಮದಕ್ಕೆ ನೀವು ಮಾತ್ರ ಹೋರಾಟ ಮಾಡಿ, ಅವಾಗ ಇಡೀ ಸಮಾಜ ಬದಲಾಗುತ್ತೆ. ಸಮಾಜ ಕೆಟ್ಟೋಗಿಲ್ಲ ಸರ್, ಕೆಟ್ಟ ಒಳ್ಳೆಯವರಿಂದ ಸಮಾಜ ಕೆಟ್ಟಿರೋದು. ಈ ಸೋ ಕಾಲ್ಡ್ ಎಜುಕೇಟೆಡ್ ಇದಾರಲ್ಲ, ಓದಿದವರು, ತಿಳ್ಕೊಂಡಿರೋರು, ತಮ್ಮ ಕೆಲಸ ಆಯಿತು ತಮ್ಮದಾಯ್ತು ಅಂತ ಹೋಗ್ತಾ ಇದ್ದಾರೆ, ಅವರಿಂದ ಹಾಳಾಗ್ತಾರಂಥದ್ದು. ಕ್ರಿಮಿನಲ್ಸ್ ಯಾರಾದ್ರೂ ಇದ್ರೆ ಎಜುಕೇಟೆಡ್ಸು ಇವರು. ಯಾಕಂದರೆ ಇವರು ಸಾಕ್ಷಿ ನಾಶ ಮಾಡೋದು, ಡಿಲೀಟ್ ಮಾಡೋದು, ಟ್ಯಾಂಪರ್ ಮಾಡೋದು, ಕ್ರೈಮ್ಸ್ ಎಲ್ಲ ಮಾಡ್ತಿರೋದು ಯಾರು ಅನ್ಎಜುಕೇಟೆಡ್ ಮಾಡ್ತಾ ಇಲ್ಲ sir. So called educated, sophisticated scam stars, ಈ ಹ್ಯಾಕರ್ಸ್ ಎಲ್ಲ ಆಗ್ತಿರೋದು ಇದರಿಂದ ಅಲ್ವಾ?
ಕ್ರೈಮ್ ಆಗೋದೇನೆ ಎಜುಕೇಟೆಡ್ ಇಂದಾನೆ. ಯಾಕಂದ್ರೆ ಎಜುಕೇಟೆಡ್ ನಮ್ಗೆ ಗೊತ್ತಿರುತ್ತೆ ಸಾಕ್ಷಿ ಹೆಂಗೆ ನಾಶ ಮಾಡಬೇಕು, ಯಾವ್ದು ಡಿಲೀಟ್ ಮಾಡಬೇಕು, ಯಾವ್ದು ಮಾರ್ಕ್ ಮಾಡಬೇಕು, ಯಾವ್ದು ಟ್ಯಾಂಪರ್ ಮಾಡಬೇಕು, ಯಾವ್ದು ಮ್ಯಾನಿಪುಲೇಟ್ ಮಾಡಬೇಕು, ಎಲ್ಲ ಗೊತ್ತಲ್ವಾ? ಕ್ರಿಮಿನಲ್ಸ್ ಆಗ್ತಾರದೇ ಎಜುಕೇಟೆಡ್. ಇದು ದುರಾದೃಷ್ಟ.
ಸರ್, ಇದು second opinion ಅಂತ ಯಾವಾಗಲೂ ನೀವು ಇದು ಹೇಳ್ತಾ ಇದ್ದಾಗ ನಂಗೆ ನೆನಪಾಯಿತು. ನಾವು second opinion ಅಂತ ಹೋಗ್ತೀವಿ ಯಾವಾಗಲೂ ಡಾಕ್ಟ್ರ್ ಹತ್ರ. ಒಬ್ಬರು ಹೇಳಿದ್ದು ಹೆಂಗೆ ಇನ್ನೊಂದು ಸಾರಿ ಚೆಕ್ ಮಾಡ್ಕೊಳ್ಳೋಣ, ನಮ್ಮ health ಕನ್ಸರ್ನ್ ಇದ್ದೇ ಇರುತ್ತೆ. ಯಾವುದೋ ಒಂದು ನಿಮಗೆ ಕ್ಯಾನ್ಸರ್ ಇದೆ ಅಂತಾರೆ, ಇಲ್ಲ second opinion ತಗೊಳ್ಳೋಣ ಅಂತ ಹೋಗ್ತೀವಿ. ಇದು ಒಂದು ಕಡೆ ದುಡ್ಡು ವೇಸ್ಟು, ಇನ್ನೊಂದು ಕಡೆ ಡಾಕ್ಟ್ರುಗಳ ಬಗ್ಗೆ ನಂಬಿಕೆ ಹೊರಟೋಗಿದೆ ಇವತ್ತು. ಇದು ಹೆಂಗೆ ಇದನ್ನು ಸಾಲ್ವ್ ಮಾಡೋಕ್ಕೆ ಸಾಧ್ಯನಾ? ಸುಮ್ಮನೆ ಇನ್ನೊಬ್ಬ ಡಾಕ್ಟ್ರ್ ಹತ್ರ ಮತ್ತೊಂದಷ್ಟು ಸಾವಿರ ಖರ್ಚು ಮಾಡಬೇಕು. ಡಾಕ್ಟರ್ ಏನಾದರೂ ಸೆನ್ಸಿಬಲ್ ಆಗಿದ್ರೆ second opinion ಬೇಕಾ ಅಥವಾ second opinion ತಗೊಳ್ಳೇಬೇಕಾ ಡಾಕ್ಟರ್ ಸೆನ್ಸಿಬಲ್ ಇದ್ದರು?
ಇಲ್ಲ, ಖಂಡಿತವಾಗ್ಲೂ ಈ ಸ್ಪೆಷಲಿಸ್ಟ್ ಡಾಕ್ಟರ್ಗಿಂತ ಮೊದಲು ಫ್ಯಾಮಿಲಿ ಡಾಕ್ಟ್ರು, ನಂಬಿಕಸ್ಥ ಡಾಕ್ಟ್ರು, ಟ್ರಸ್ಟೆಡ್ ಡಾಕ್ಟರ್ ಹತ್ರ ಇಟ್ಕೊಳ್ಳೇಬೇಕು. ಪ್ರತಿಯೊಬ್ಬರು ಪ್ರತಿಯೊಬ್ಬ ವ್ಯಕ್ತಿನೂ ಫ್ಯಾಮಿಲಿ ಡಾಕ್ಟರ್ ಅಂತ ಒಬ್ರು ಇರಲೇಬೇಕು. ಸೊ ನೀವು ಇವತ್ತು ಈ ಡಾಕ್ಟರ್ನ ಬಿಟ್ಟಾಕ್ತೀರಿ, ಇವತ್ತು ಡಾಕ್ಟರ್ ಸುನೀಲ್ ಬಿಟ್ಟಾಕ್ತೀರಿ, ನಾಳೆ ಇನ್ನೊಬ್ರು ಯಾರೋ ಡಾಕ್ಟರ್ನ ಬಿಟ್ಟಾಕ್ತೀರಿ, ಈ ಥರದ್ದು ಮಾಡಬಾರ್ದು. Because ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದಾಗ ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಗೊತ್ತಿರುತ್ತೆ, ನಿಮ್ಮ ಬಗ್ಗೆ ನಂಬಿಕೆ ಇರುತ್ತೆ, ಅವ್ರಿಗೆ ಗೌರವ ಇರುತ್ತೆ, ನಿಮ್ಮದು ಕೇಸ್ ಹಿಸ್ಟ್ರಿ ಏನಿರುತ್ತೆ, ನಿಮ್ಮ ತಂದೆಗೆ ಏನಿತ್ತು, ನಿಮ್ಮ ತಂದೆ ನಿಮಗೆ ಬಂತ, ಇದೆಲ್ಲ ಗೊತ್ತಿರುತ್ತೆ. ನಾವೇನು ಮಾಡ್ತಾ ಇದ್ವಿ ಫಾಸ್ಟ್ ಫುಡ್ ಲೈಫಲ್ಲಿ ಸಿಕ್ಕ ಸಿಕ್ಕಲ್ಲಿ ಊಟ ಹೇಗೆ ಮಾಡ್ತೀವಿ, ಅದೇ ಸಿಕ್ಕ ಸಿಕ್ಕ ಡಾಕ್ಟರ್ನ ಭೇಟಿಯಾಗಿ ಅವ್ರಿಗೇನಿಲ್ವೇ ಗೊತ್ತೇ ಇರಲ್ಲ, ಅವ್ರ ಹಿಸ್ಟ್ರಿನೇ ಗೊತ್ತಿರಲ್ಲ. ಹಿಸ್ಟ್ರಿ ಗೊತ್ತೇ ಇಲ್ಲದಿದ್ರೆ ಡಾಕ್ಟರ್ ಹೇಗೆ ಟ್ರೀಟ್ ಮಾಡ್ತಾರೆ? ಅದಕ್ಕಾಗಿ ಫ್ಯಾಮಿಲಿ ಡಾಕ್ಟರ್ನ ಭೇಟಿಯಾಗಿ ಅವ್ರಿಗೆ ಕೇಳಿ, ನಿಮಗೆ ಡಾಕ್ಟರ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ಡಾಕ್ಟ್ರು ಮಾತಾಡೋ ರೀತಿ, ವ್ಯವಹರಿಸೋ ರೀತಿ, ಅವರು ಅವ್ರ ಮನಸ್ಥಿತಿ ಹೇಗಿದೆ, ಅಥವಾ ಸರ್ವಿಸ್ ವಾಂಟೆಡ್ ಡಾಕ್ಟ್ರ, ಅಥವಾ ಮನಿ ಮೈಂಡೆಡ್ ಡಾಕ್ಟ್ರ, ಅಥವಾ ಇರ್ರೆಸ್ಪಾನ್ಸಿಬಲ್ ಡಾಕ್ಟ್ರ, ಅಥವಾ ನೆಗ್ಲಿಜೆನ್ಸ್ ಡಾಕ್ಟರ್ ಅಂತ ಗೊತ್ತಾಗುತ್ತೆ ನಿಮಗೆ. ಗೊತ್ತಾದ್ಮೇಲೆ ನೀವು ಡಿಸೈಡ್ ಮಾಡಬೇಕು ನಮ್ಮ ಡಾಕ್ಟ್ರ್ ಯಾರು. ನಿಮಗೆ ಸಂಶಯ ಬಂದರೆ second opinion ಹೋಗಲೇಬೇಕು. Because ಸುಮ್ಮ ಸುಮ್ಮನೆ ಹೋಗೋಕ್ಕಾಗಲ್ಲ. ಫ್ಯಾಮಿಲಿ ಡಾಕ್ಟರ್ ಹೆಲ್ಪ್ ಇಲ್ಲದೆ ನಿಮಗೆ ನಿಜವಾಗ್ಲೂ ಹಿಸ್ಟ್ರಿ ಗೊತ್ತಾಗಲ್ಲ. ತುಂಬ ಜನ ನನ್ನ ಹತ್ರ ಪೇಷಂಟ್ಸ್ ಬರ್ತಾರೆ, ನಮ್ಮನ್ನು ನಂಬಿರುವಂಥ ಸಾಕಷ್ಟು ಸಾವಿರಾರು ಜನ ಡಾಕ್ಟರ್ಸ್ ಪೇಷಂಟ್ಸ್ ಬರ್ತಾರೆ. ಆದರೆ ಅವ್ರ ಹಿಸ್ಟ್ರಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ನೆಸೆಸಿಟಿ ಇಲ್ಲದೆ ಇದ್ರೂ ಸರ್ಜರಿ ಆಗುತ್ತೆ. ಅನ್ನೆಸೆಸರಿಯಾಗಿ ಸರ್ಜರಿ ಮಾಡುವಂಥ ಹಾಸ್ಪಿಟ್ಲಲ್ಲಿ ಮಾಫಿಯಾನೇ ಇದೆ. ಯಾಕಂದರೆ ಸರ್ಕಾರಿ ಸ್ಕೀಮ್ಗಳಿದಾವಲ್ಲ, ಈ ಯಶಸ್ವಿನಿ ಅಂತ ಸ್ಕೀಮ್ ಇದೆ, ಆಯುಷ್ಮಾನ್ ಭಾರತ್ ಅಂತಿದೆ, ಆರೋಗ್ಯ ಕರ್ನಾಟಕ ಅಂತಿದೆ. ಇವೆಲ್ಲ ಸ್ಕೀಮ್ಸನ್ನು ನಾನು ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ಕೆಲಸ ಮಾಡುವಾಗ ಬಕ್ರಾ ಪಿಕ್ಕಿಂಗ್ ಅಂತ ನಮ್ಮನ್ನು ಕ್ಯಾಂಪ್ ಕ್ಯಾಂಪದ ಲೀಡರ್ ಮಾಡಿದ್ರು ನನಗೆ. ಹಾಸ್ಪಿಟ್ಲಿಂದ ನಮ್ಮ ಇದರಿಂದನೇ ನಾವು ಹೋಗೋದು, ನಮ್ಮ ಹಾಸ್ಪಿಟ್ಲಿಂದ ನಾವು ನಮ್ಮದು ಕಾರ್ಡ್ ಇರುತ್ತಲ್ಲ, ಯಾರ್ದಾದ್ರು ಆಧಾರ್ ಕಾರ್ಡು ವೋಟರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು, ಅವ್ರು ಕರ್ಕೊಂಬಂದು ಆಪ್ರೇಷನ್ ಮಾಡಿ ಫ್ರೀಯಾಗಿ ಮಾಡುವಂಥದ್ದು ಸರ್ಕಾರದ ಸ್ಕೀಮಲ್ಲಿ ಇತ್ತು. ಆ ಯಶಸ್ವಿನಿ ಕಾರ್ಡ್ ತೋರಿಸ್ಬಿಟ್ರೆ ನಮ್ಮ ಹಾಸ್ಪಿಟ್ಲಿಗೆ ಅದನ್ನು ಕರ್ಕೊಂಬಂದು ಸರ್ಕಾರದಿಂದ ನಾವು ರೀಎಂಬರ್ಸ್ಮೆಂಟ್ ಪಡೆದು ಕ್ಲೇಮ್ ಮಾಡ್ಕೊಳ್ಳೋಂಥದ್ದು ಇರುವಂಥದ್ದು. ಪೇಷಂಟ್ಗೆ ನೆಸೆಸಿಟಿ ಇಲ್ಲದಾದ್ರೂ ಸರ್ಜರಿ ಮಾಡುವಂಥದ್ದು.